ನಮಸ್ಕಾರ. ನಾನು ಕನ್ನಡತಿ.
ಹಾಯ್, ನಾನು ಕನ್ನಡಿಗ. ನೀವು ಇಂಗ್ಲಿಷ್ ಭಾಷೆ ಕಲಿಯಬೇಕು ಅಂತ ಅಂದುಕೊಂಡಿದ್ದೀರಾ ಅಥವಾ ಕಲಿಯಲು ಪ್ರಾರಂಭಿಸಿದ್ದೀರಾ? ಆದರೆ ನಿಮ್ಮ ಮನಸ್ಸಿನಲ್ಲಿ ನನಗೆ ಇಂಗ್ಲಿಷ್ ಭಾಷೆ ಕಲಿಯುವುದು ತುಂಬಾ ಕಷ್ಟ ಮತ್ತು ಮಾತನಾಡುವುದು ಅಸಾಧ್ಯ ಅಂತ ಭಯವಿದೆಯಾ?
ಹೌದು, ಅನೇಕ ಜನರು ಹಾಗೆ ಭಾವಿಸುತ್ತಾರೆ. ಆದರೆ ಅದು ತಪ್ಪು ಗ್ರಹಿಕೆ.
ಸರಿಯಾಗಿ ಹೇಳಿದೆ. ಇಂಗ್ಲಿಷ್ ಕೂಡ ಪ್ರಪಂಚದಲ್ಲಿ ಬಹುವಾಗಿ ಬಳಸುವ ಭಾಷೆ. ಆದರೆ ಅದು ಕಲಿಯಲು ಅಸಾಧ್ಯ ಅಲ್ಲ.
ಖಂಡಿತವಾಗಿಯೂ ನಾವು ಕನ್ನಡದಲ್ಲಿ ಹೇಗೆ ಸುಲಭವಾಗಿ ಮಾತಾಡುತ್ತೇವೋ ಹಾಗೆ ಇಂಗ್ಲಿಷ್ ಭಾಷೆಯನ್ನು ಕೂಡ ಸುಲಭವಾಗಿ ಕಲಿತು ಮಾತನಾಡಬಹುದು. ಅದಕ್ಕೆ ಮೊದಲ ಹೆಜ್ಜೆ ಇಂಗ್ಲಿಷ್ ಕಷ್ಟ ಅಂತ ಅನ್ನೋ ಭಾವನೆ ಬಿಟ್ಟುಬಿಡಿ.
ಇಂಗ್ಲಿಷ್ ಅಂದರೆ ಭಯ ಬೇಡ, ಕಷ್ಟ ಅಂತ ಭಾವನೆ ಬೇಡ. ನೀವು ಇಷ್ಟಪಟ್ಟು ಒಂದು ಕಲೆ ಕಲಿತಂತೆ, ಉದಾಹರಣೆಗೆ ಅದು ಸಂಗೀತವಾಗಿರಬಹುದು, ಚಿತ್ರಕಲೆ ಆಗಿರಬಹುದು, ಸತತ ಅಭ್ಯಾಸ ಮಾಡಿದರೆ ಇಂಗ್ಲಿಷನ್ನು ಸುಲಭವಾಗಿ ಮಾತಾಡಬಹುದು. ನಿಮಗೊಂದು ವಿಷಯ ತಿಳಿದಿರಲಿ, ಇಂಗ್ಲಿಷಲ್ಲಿ ಮಾತಾಡಲು ವ್ಯಾಕರಣ ಗೊತ್ತಿರಬೇಕೆಂದು ಇಲ್ಲ. ಆದ್ದರಿಂದ ನೀವು ನಾವು ಹೇಳಿಕೊಟ್ಟಿದ್ದನ್ನು ಕಲಿತು ಇಂಗ್ಲಿಷ್ನಲ್ಲಿ ಸುಲಭವಾಗಿ ಮಾತನಾಡಬಹುದು.
ಮೊದಲು ಇಂಗ್ಲಿಷ್ ಭಾಷೆಯನ್ನು ಇಷ್ಟಪಡಿ. ದಿನಾಲೂ ಪ್ರಾಕ್ಟೀಸ್ ಮಾಡಿ. ಅವಕಾಶ ಸಿಕ್ಕಾಗ ಮಾತನಾಡಿ. ತಪ್ಪಾದರೆ ಸರಿಪಡಿಸಿಕೊಳ್ಳಿ. ಯಾಕೆಂದರೆ ತಪ್ಪುಗಳು ಕಲಿಕೆಯ ಭಾಗ ಅಷ್ಟೇ. ಮುಂದಿನ ಸಲ ಅದೇ ಪುನರಾವರ್ತಿಸದಂತೆ ನೋಡಿಕೊಳ್ಳಿ.
ನಮ್ಮ ವಿಡಿಯೋಗಳು ಪ್ರೊನೌನ್ಸಿಯೇಷನ್ ಅಂದರೆ ಇಂಗ್ಲಿಷ್ ಪದಗಳ ಉಚ್ಚಾರಣೆ ಸುಧಾರಿಸಲು ಮತ್ತು ದಿನಬಳಕೆಯ ಇಂಗ್ಲಿಷ್ ವಾಕ್ಯಗಳನ್ನು ಮಾತನಾಡುವುದನ್ನು ಸುಲಭವಾಗಿ ಕಲಿಯಲು ಸಹಾಯ ಮಾಡುತ್ತವೆ.
ನಮ್ಮ ಚಾನೆಲ್ ವಿಶೇಷತೆ ಏನು ಅಂದರೆ, ನಾವು ಬರೀ ಇಂಗ್ಲಿಷ್ ಕಲಿಸುವುದಿಲ್ಲ, ಅದನ್ನು ವಿವರಿಸುತ್ತೇವೆ. ಜೊತೆಗೆ ಇಂಗ್ಲಿಷ್ ಭಾಷೆಯ ಕನ್ನಡ ಅನುವಾದ ಕೊಡುವುದರ ಜೊತೆಗೆ ನಾವು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು ಅನ್ನುವುದನ್ನು ಕನ್ನಡದಲ್ಲಿ ಕೊಡುತ್ತಿದ್ದೇವೆ. ಅದರಿಂದ ನೀವು ಇಂಗ್ಲಿಷ್ ಉಚ್ಚಾರಣೆಯನ್ನು ಸುಲಭವಾಗಿ ಕಲಿಯಬಹುದು. ನಿಮಗೆ ನಮ್ಮ ಪ್ರಯತ್ನ ಇಷ್ಟವಾಗುತ್ತದೆ ಎಂದು ಭಾವಿಸುತ್ತೇವೆ. ನಿಮ್ಮಲ್ಲಿ ಒಂದು ಸಣ್ಣ ಕೋರಿಕೆ. ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಜನ ಇಂಗ್ಲಿಷ್ ಭಾಷೆ ಕಲಿಯಲು ಕೋಚಿಂಗ್ ಕ್ಲಾಸ್ ಹೋಗಲಿಕ್ಕೆ ಆಗದವರು ಇದ್ದಾರೆ. ಅದಕ್ಕೆ ಕಾರಣ ಆರ್ಥಿಕ ಸ್ಥಿತಿ ಇರಬಹುದು ಅಥವಾ ಸಮಯದ ಅಭಾವವಿರಬಹುದು. ಅಂತಹ ಇಂಗ್ಲಿಷ್ ಕಲಿಕೆ ಆಸಕ್ತಿ ಇರುವವರಿಗೆ ದಯವಿಟ್ಟು ನಮ್ಮ ವಿಡಿಯೋ ಶೇರ್ ಮಾಡಿ. ಅಂತವರಿಗೆ ದೊಡ್ಡ ಸಹಾಯವಾಗುತ್ತದೆ.
ಇನ್ನು ನಿಮಗೆ ನಮ್ಮ ವಿಡಿಯೋ ಲೈಕ್ ಆದರೆ ದಯವಿಟ್ಟು ಸಬ್‌ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಮ್ಮ ಲೈಕ್ಸ್ ನಮಗೆ ಪ್ರೇರಣೆ ಹಾಗೂ ಇನ್ನೂ ಉತ್ತಮ ಕಂಟೆಂಟ್ ಅಂದರೆ ಒಳ್ಳೆಯ ವಿಷಯವನ್ನು ಇಟ್ಟುಕೊಂಡು ವಿಡಿಯೋ ಮಾಡಲು ಉತ್ತೇಜಿಸುತ್ತದೆ. ನಿಮಗೆ ಅನಿಸಬಹುದು, ಈ ಇಬ್ಬರು ಕಾಲ್ಪನಿಕ ಪಾತ್ರಗಳು ಇಂಗ್ಲಿಷ್ ಹೇಗೆ ಕಲಿಸುತ್ತಾರೆ ಅನ್ನೋದು.
ನಮ್ಮ ಸೃಷ್ಟಿಕರ್ತ ಕನ್ನಡ ಮೀಡಿಯಂನಲ್ಲೇ ಓದಿದವರು.
ಇಂಗ್ಲಿಷ್ ಬಾರದ ಕಾರಣ ಅನೇಕ ಅವಮಾನ ಅನುಭವಿಸಿ ನಂತರ ತಮ್ಮ ಸ್ವಪ್ರಯತ್ನದಿಂದ ಇಂಗ್ಲಿಷ್ ಭಾಷೆಯ ಮೇಲೆ ಹಿಡಿತ ಸಾಧಿಸಿ ಇವತ್ತು ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ. ಹೌದು, ಅವರ ಅನುಭವದ ಮೂಲಕ ನೀವು ಇಂಗ್ಲಿಷ್ ಕಲಿಯುವುದರಿಂದ ನೀವು ಕೂಡ ಇಂಗ್ಲಿಷ್ ಭಾಷೆಯಲ್ಲಿ ಸುಲಭವಾಗಿ ಮಾತನಾಡಲು ಸಾಧ್ಯ.
ದಯವಿಟ್ಟು ನಾವು ಹೇಳಿಕೊಡುವ ವಿಷಯವನ್ನು ನೋಟ್ ಮಾಡಿಕೊಳ್ಳಿ, ಹಾಗೆ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಪದೇ ಪದೇ Practice ಮಾಡಿ. ಆಗ ನೀವು ಸುಲಭವಾಗಿ ಇಂಗ್ಲಿಷ್ ಮಾತನಾಡಬಹುದು.
ಧನ್ಯವಾದಗಳು, ಶುಭವಾಗಲಿ.
ಜೈ ಕರ್ನಾಟಕ.